ಪಿ ತಿಂಗಳು ಪಂಡ ನಾಲ್ಕನೇ ತಿಂಗಳು ಆಟಿ. ಆಟಿದ ಬರ್ಸ ಬುಡ್ಲೆ ಯಬ್ಬೋ ಭಾರಿ ಕೀರಿ ಕಟ್ಟದ ಬರ್ಸ. ಎಂಚ ಬರ್ಸ ಅಂದ್ ಪಂಡ ರಡ್ಡು ನಕ್ಷತ್ರದ ಬರ್ಸಗೆ ಪುನರ್ವಸು ಬೊಕ ಪುಷ್ಯ ಅಂದ್. ಐಕ ತುಳುವರೆಗೆ ಈ ಪುಷ್ಯ ಪನ್ಪುನ ಸಂಸ್ಕೃತ ಶಬ್ದನು ಪನಿಯರ ಒಂದೇ ಪುರ್ಸೆ ಎಂದು ಬಂಡೇರು. ಪುರ್ಸೆದ ಬರ್ಸ, ಪುರ್ಸೆದ ಬರ್ಸಡು ನರಮಾನಿ ಸೈತನ ಬುಡ್ಲೆ ಒಂಜಿ ಇಲ್ಲದ ಪುಚ್ಚೆ ಸೈತನ ಐತ ಬೀಲ ಬತ್ತದ ಇಂಚ ಕೊನದು ದಕ್ಕೆರ್ಲ ಪುಚ್ಚಿಗೆ. ಅಂಚಾದು ಪುರ್ಸೆದ ಬರ್ಸಗು ಪುಚ್ಚದ ಪುನಲ್ಲ ಪಿದೈದಿಯರ ಪೂಜಿಂದು ನಂಬೋಲಿಗೆ. ಎಡ್ಡೆ ಬರ್ಸ ತಾರಿದ ಕುಬೆ ಒಡಿಂಡು, ಕಂಗದ ಕುಬೆ ಒಡಿಂಡು, ಮುಂಡೈದ ಬೇರು ತೋಜುಂಡು, ಒಂಜಿ ದತ್ತ ಕೈಟುಡು ದಕ್ಕಿನಲ ಕೊಡಿಪುಂಡುಗೆ. ಆ ನಮೂನೆದ ಬೊಲ್ಲ, ಆ ನಮೂನೆದ ಬರ್ಸ. ಈ ಬರ್ಸ ಬತ್ತು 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 ಅಪರೂಪಗು ಇಂದು ಕೋಡೆ ಮುರಾನಿ ಪುರೆತ್ತುಂಡು ತುಲೆ ಅಪರೂಪಗು ನೇಸರು ದೇವರು ಮುಗಲ್ ದೆಡೆಟು ನಿಲ್ಕದು ತೂಪೇರು. ಅವು ಏತು ಚುಟಿತ ದೊಂಬು ಪಂಡ ಈ ಹಾಳೆ ಮಲ್ಪುನೆಯ ಅಕಸ್ಮಾತ್ ಅದು ಒಂಜಿ ಎಡ್ಡೆ ಬೇಲೆ ಮಲ್ತು ನೆಂಚೊಪ್ಪುನಂಚ ಏತು ಚುಟಿತ ಬರ್ಸ ದೊಂಬುಂದು ಪಂಡ ದೊಂಬು ನೇರವಾದ ನೇರವಾದ ಭೂಮಿಗೆ ಬೂರುನಿಗೆ. ಆ ಭೂಮಿಗೆ ಬೂರಿನಂಚಿನ ದೊಂಬು ನರಮನೀನು ಬುಡ್ಲೆ ಆತು ಗಟ್ಟಿ ಚರ್ಮ ನಂಚಿನ ಕಾಟಿ ಉಂಡತೆ, ಕಾಟಿ ಕಾಟಿದ ಬೆರಿನ ಪುಡ ಪುಂಡುಗೆ, ಆನೆದ ಬೆರಿ ಪುಡವುಗೆ ಆ ನಮೂನೆ ಚುಟಿತ್ತ ದೊಂಬು. ಈ ದೊಂಬು ಬರ್ಸ ದೊಂಬು ಬರ್ಸ ಇಂಚ ಬತ್ತು ಬತ್ತು ಪುನಗ ಆರೋಗ್ಯಡು ವೈಪರೀತ್ಯ ಅಂಡು. ಇಲ್ಲಡು ತಿನಿಯರಲ್ಲ ದಾಲೇಜಿ ಇನಿತ್ತ ಬರ್ಸದ ಕಲ್ಪನೆನು ಜೋಕುಲು ತೂಂಡ ಎಂಚ ಅವು ಜೋಕುಲು ಪನುವ ಆರಾಮಡು ಪೋಯರೆ ಸಾಧ್ಯ ಉಂಡು, ಇನಿ ವೆಹಿಕಲ್ ಉಂಡು, ಅವು ಉಂಡು, ಕೊಡೆ ಉಂಡು, ರೈನ್ ಕೋಟ್ ಉಂಡು, ಗಾಡಿ ಉಂಡು, ಕಾರ್ ಉಂಡು, ಇನಿ ಪೋಯರೆ ಆಪುಂಡು ಸರ್. ಅವು ಈ ಕಲ್ಪನೆ ಬುಡ್ದು ಆನಿ ತೋಡು ಪಿದೈ ಬರಿಯರ ಸಾಧ್ಯ ಇಜ್ಜಾಂದಿಲಕ, ಒಂಜಿ ಗಳಿಗೆ ಬೆನ್ನಿದ ಬೇಲೆಗೆ ಪೋಯರ ಸಾಧ್ಯ ಇಜ್ಜಂದಿಲಕ್ಕ, ಜಾಲುಡೆ ನೀರು ಐಕೋಸ್ಕರ ಅಂಚಿಂಚಿ ಪೋಯರ ಆಪುಜಿ. ಮಾರ್ಕೆಟ್ ಪನ್ಪುನವು ಬಾರಿ ದೂರ, ಸುತ್ತಮುತ್ತದಾದ ದೈಕುಲು ತೋಜುರು ಐನ ದೆತ್ತೇರು ಐನೆ ಒಂಜಿ ಕಜಿಪುಗುಂದು ಪಾಡಿಯರು. ತಜಂಕಾವಡು, ತಿಮರಾವಡು, ಉಪ್ಪುನಂಚಿನ ಇತ್ತಿನ ಕಂಡೆಲಾವಡು, ಇತ್ತಿನ ದೈತ ಬೂರುಲಾವಡು, ಅವು ಆಟಿದ ಅಟ್ಟಿಲು ನಾನು ತುಲೆ ಐನು ಉದ್ದೇಶಪೂರ್ವಕ ಕತ್ತು ಮಲ್ತೀನಿ, ಸಹಜವಾದ ಮಲ್ತೀನಿ.